ಹಾಯ್ ಎಲ್ಲರಿಗೂ, ಪದ್ಮಾ ಕಿಚನ್ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚನ್ನರಾಯಪಟ್ಟಣದಿಂದ ನೋಡಿ ಎರಡು ಕಿಲೋಮೀಟರ್ ಈ ಒಳನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಹೋಗಿದ್ದೀವಿ ನಾವು. ಈ ರೀತಿ ಈ ಹೋಮ ಹವನಗಳು, ಪೂಜೆ ಪುನಸ್ಕಾರಗಳು ತುಂಬ ಚೆನ್ನಾಗಿ ನಡೀತಾ ಇದೆ ನೋಡಿ. ನೋಡೋದಕ್ಕೆ ಅಮ್ಮನವರಿಗೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದರೆ ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅಲಂಕಾರ, ಪೂಜೆ, ತಿಂಡಿ, ಊಟ ಎಲ್ಲನೂ ಕೂಡ ಇಲ್ಲಿ ವ್ಯವಸ್ಥೆ ಇದೆ ನೋಡಿ. ಈ ಶುಕ್ರವಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಅಮ್ಮನವರಿಗೆ ಅಲಂಕಾರ ಮಾಡಿದ್ದಾರೆ. ರಥೋತ್ಸವ ಕೂಡ ನಡೀತಾ ಇದೆ. ನಾನು ಮತ್ತು ನಮ್ಮಕ್ಕ ನೋಡಿ, ನಮ್ಮ ತಾಯಿಯವರು ಬರ್ತಾ ಇದ್ದಾರೆ, ಅಮ್ಮ ಮತ್ತು ನಮ್ಮ ಯಜಮಾನರು ಎಲ್ಲರೂ ಕೂಡ ಹೋಗಿದ್ದೀವಿ. ನಮಗಂತೂ ತುಂಬಾ ಖುಷಿ ಅನ್ನಿಸ್ತು. ನಾವು ಮನೆಯಿಂದನೇ ತಿಂಡಿ ತಿನ್ಕೊಂಡು ಬಂದಿದ್ವಿ. ಈಗ ನಾವು ಬೇರೆ ಟೆಂಪಲ್ಗೆ ಹೋಗಬೇಕು, ಹಾಗಾಗಿ ಇಲ್ಲಿ ಈ ದೇವರ ದರ್ಶನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಪ್ರಸಾದ ಮಾತ್ರ ತೊಗೊಂಡ್ವಿ. ಈ ಅಭಿಷೇಕ ಮಾಡಿರ್ತಾರಲ್ಲ ಆ ಪ್ರಸಾದ, ಹಾಲು ಮತ್ತು ಈ ಜೇನುತುಪ್ಪ, ಬಾಳೆಹಣ್ಣಿನ ಪ್ರಸಾದ ಕೊಟ್ಟರು. ತಿಂಡಿ ಎಲ್ಲ ಕೊಡ್ತಾಯಿದ್ರು. ನಾವು ಮನೆಯಲ್ಲೇ ತಿನ್ಕೊಂಡು ಬಂದಿರೋದ್ರಿಂದ ನಾವೇನು ತಗೊಳ್ಳಿಲ್ಲ. ಈ ನಾವು ಈಗ ಹೋಗ್ತಾ ಇರೋದು ಈ ಗೋರೂರು ಗೋರೂರು ಡ್ಯಾಮ್ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಈ ಗೋರೂರು ಡ್ಯಾಮ್ಗೆ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ತುಂಬ ಚೆನ್ನಾಗಿದೆ. ಯಾಕೆ ಅಂದರೆ ಈ ಟೈಮಲ್ಲಿ ಹೋಗಬೇಕು. ಈ ಮಳೆ ಟೈಮಲ್ಲಿ ಹೋಗೋದ್ರಿಂದ ಈ ರೀತಿ ಸುತ್ತಮುತ್ತ ನೇಚರು, ಈ ಪ್ರಕೃತಿಯ ಸೌಂದರ್ಯ ಸವಿಯಲು ಎರಡು ಕಣ್ಣು ಸಾಲದು, ರಮಣೀಯವಾಗಿರುತ್ತೆ ದೃಶ್ಯ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ದ್ವೀಪ ಅಂತಾನೆ ಕರಿಬಹುದು. ಸುತ್ತಲೂ ನೀರು, ಮಧ್ಯದಲ್ಲಿ ಈ ರಂಗನಾಥ ಟೆಂಪಲ್ ಇದೆ. ಯಾರೆಲ್ಲ ಹೋಗಿಲ್ಲ ಎಲ್ಲರೂ ಕೂಡ ಈ ಟೈಮಲ್ಲಿ ಒಂದು ಸಲ ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆನಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ, ಈ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೋಡ್ತಾ ಇದ್ರಲ್ಲ, ಈ ರೀತಿ ನಮಗಂತೂ ಎಷ್ಟು ನೋಡಿದ್ರು ಮತ್ತೆ ಮತ್ತೆ ಹೋಗಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ. ಈಗ ನಾವು ಟೆಂಪಲ್ ಹತ್ರ ನಿಯರ್ ಬಂದಿದ್ದೀವಿ. ಸ್ವಲ್ಪನೇ ಮೆಟ್ಲಿದೆ, ಏನು ಜಾಸ್ತಿ ಏನಿಲ್ಲ. ಈ ರೀತಿ ಹತ್ಕೊಂಡು ಹೋಗಬೇಕು ಈ ಮೆಟ್ಲನ್ನ, ಯಾಕೆಂದರೆ ವಯಸ್ಸಾಗಿರೋರು ಇರ್ತಾರಲ್ವ, ಅದಕ್ಕೋಸ್ಕರ ಹೇಳಿದ್ದು. ಇಲ್ಲೂ ಸಹ ನೀವು ಅರ್ಚನೆ ಮಾಡಿಸ್ಬೋದು, ಪೂಜೆ ಮಾಡಿಕೊಡ್ತಾರೆ ರಂಗನಾಥ ಸ್ವಾಮಿಗೆ. ತುಂಬ ಪವರ್ಫುಲ್ ದೇವರು ಅಂತಲೇ ಅನ್ಬಹುದು. ನೀವು ಏನೆಲ್ಲ ಕೇಳ್ಕೊಂಡಿರ್ತೀರ ಸಕಲ ಸಿದ್ಧಿ ಈ ರಂಗನಾಥ ಸ್ವಾಮಿ ಅಂತಲೇ ಅನ್ಬಹುದು. ನಿಮ್ಮ ಕೋರಿಕೆಗಳು ಸಿದ್ಧಿಯಾಗುತ್ತೆ ಬೇಗನೆ. ನಾವು ಇಲ್ಲಿಂದ ಈ ದೇವರ ದರ್ಶನ ಈಗ ಹೋಗ್ತಾ ಇದ್ದೀವಿ. ಮಾಡಿಕೊಂಡು ಈ ಮುಗಿಸ್ಕೊಂಡು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಈ ನೋಡಿ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ನೋಡಿ. ಮುಗಿಸ್ಕೊಂಡು ಬರ್ತಾ ಇದ್ದೀವಿ.
ಸುತ್ತ ನೀರು. ಇವಾಗ ನಾವು ಈ ಗೋರೂರು ಡ್ಯಾಮ್ ಹಿಂಭಾಗ ಎರಡು ಕಿಲೋಮೀಟರ್ ಬ್ಯಾಕ್ ವಾಟರ್ ಅಂತ ಇದೆ, ಇಲ್ಲಿಗೆ ಬಂದಿದ್ದೀವಿ. ನನ್ನ ಬರ್ತಡೇ ಇರೋದ್ರಿಂದ ನಾನು ಸ್ವಲ್ಪ ಸಿಂಪಲ್ಲಾಗಿ ಈ ರೀತಿ ಬರ್ತಡೇನ ಆಚರಿಸ್ಕೊತಾ ಇದ್ದೀನಿ. ಮನೆಯಲ್ಲೇ ಆಚರಿಸಬಹುದಾಗಿತ್ತು, ಬಟ್ ತುಂಬ ಚೆನ್ನಾಗಿರುತ್ತೆ ನೇಚರ್ ಮಧ್ಯದಲ್ಲಿ ಈ ರೀತಿ ಮಾಡೋದು. ನಾವು ಚಿಕ್ಕದಾಗಿ ಮಾಡಿದ್ರೂ ತುಂಬ ಈ ಕೋಟಿ ರೂಪಾಯಿ ದುಡ್ಡು ಕೊಟ್ರೂ ನಮಗೆ ಈ ರೀತಿ ಖುಷಿ ಸಿಗಲ್ಲ. ಹಾಗಾಗಿ ನಾನು ಈ ರೀತಿ ಇಲ್ಲೇ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾವೆಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ನಮ್ಮ ಯಜಮಾನರು, ನಮ್ಮ ಅಕ್ಕ, ನಮ್ಮ ತಾಯಿ ಎಲ್ಲರೂ ಕೂಡ ಇದ್ದೀವಿ. ನೀರಿನಲ್ಲಿ ನೀರು ಮುಂದೆ ಇಲ್ಲಿ ಒಂದು ಬಂಡೆ ಥರ ಇದೆ, ಅಲ್ಲಿ ಕೂತಿದ್ದೀವಿ ನೋಡಿ. ಮತ್ತು ಊಟಕ್ಕೆಲ್ಲ ಅಲ್ಲಿ ಮನೆಯಿಂದನೇ ತೊಗೊಂಡು ಬಂದಿದ್ವಿ. ಈ ರೀತಿ ನಾವು ಸಿಂಪಲ್ಲಾಗಿ ಬರ್ತಡೇನ ಆಚರಿಸ್ಕೊಂಡ್ವಿ. ಸಿಂಪಲ್ಲು ಅನ್ನೋದಕ್ಕಿಂತ ತುಂಬ ಖುಷಿ ಸಿಗುತ್ತೆ ಈ ರೀತಿ ಹೊರಗಡೆ ಮಾಡ್ಕೊಳ್ಳೋದ್ರಿಂದ. ನಮಗಂತೂ ಈ ರೀತಿ ಎಲ್ಲರೂ ಕೂಡ ನಾವು ತುಂಬಾ ಖುಷಿಪಟ್ವಿ. ಆದಷ್ಟು ನೀವು ಈ ಗೋರೂರು ಡ್ಯಾಮ್ಗೆ ಯಾರೆಲ್ಲ ಹೋಗ್ತೀರಾ, ಈ ಹಿಂದೆ ಅಂದರೆ ಈ ಟೆಂಪಲ್ಗೆ ಒಂದು ಸಲ ಹೋಗ್ಬಿಟ್ಟು ವಿಸಿಟ್ ಕೊಟ್ಟು ಬನ್ನಿ. ತುಂಬ ಚೆನ್ನಾಗಿದೆ ರಂಗನಾಥ ಸ್ವಾಮಿ ಟೆಂಪಲು, ಬ್ಯಾಕ್ ವಾಟರು, ಗೋರೂರು ಹಿಂಭಾಗ. ನಮ್ಮ ಯಜಮಾನರು ವೀಡಿಯೋ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ತಿನ್ನಿಸ್ಲಿಕ್ಕಾಗಿಲ್ಲ, ಇವ್ರಿಗೆಲ್ಲ ತಿನ್ನಿಸ್ತಾ ಇದ್ದೀನಿ ನೋಡಿ. ನೀರಂತೂ ತುಂಬ ಕೋಲ್ಡು, ತುಂಬ ಸ್ವೀಟಾಗಿದೆ ಅಲ್ಲಿಯ ನೀರು. ತುಂಬ ಗಾಳಿ ಬೇರೆ ಬೀಸ್ತಾ ಇತ್ತು. ನಾವು ಎಷ್ಟೇ ಕಡ್ಡಿ ಈ ಈ ಬೆಂಕಿ ಕಡ್ಡಿ ಹಚ್ಚಿದ್ರೂ ಅದು ಹತ್ಕೋತಾನೇ ಇರಲಿಲ್ಲ. ಯಾರೆಲ್ಲ ಈ ರೀತಿ ನೀರಿನ ಹತ್ರ ಬರ್ತಡೇ ಮಾಡ್ಕೊಂಡಿದ್ದೀರಾ ಕಮೆಂಟ್ಸ್ನಲ್ಲಿ ಹಾಕಿ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ನಾವು ಎಷ್ಟೊಂದು ಕಡ್ಡಿ ಈ ರೀತಿ ಗೀಚ್ತಾ ಇದ್ದೀವಿ, ಬಟ್ ಅಲ್ಲಿ ಹತ್ತುತ್ತಾ ಇಲ್ಲ ನೋಡಿ. ಇವಾಗ ಆಯಿತು. ಬಟ್ ತುಂಬ ಖುಷಿ ಸಿಗುತ್ತೆ ನಾವು ಮನೆಯಲ್ಲಿ ಮಾಡೋದಕ್ಕಿಂತ ಈ ರೀತಿ ಹೊರಗಡೆ ಮಾಡಿದಾಗ, ಈ ಪ್ರಕೃತಿ ದೇವತೆಯ ಮಡಿಲಲ್ಲಿ ನಾವು ಏನೇ ಒಂದು ಕೆಲಸ ಮಾಡಿದಾಗ ನಮಗೆ ಒಂದು ಖುಷಿ, ಆನಂದ ಅನ್ನೋದು ಹೇಳೋಕ್ಕೆ ಆಗಲ್ಲ, ಅಷ್ಟು ನಮಗೆ ಸಿಗುತ್ತೆ ಖುಷಿ. ಮತ್ತು ನಾವು ಈ ಸೈಡ್ ಬಂದಿದ್ದೀವಿ ನೋಡಿ, ಈ ಮರ ಎಷ್ಟು ಚೆನ್ನಾಗಿದೆ. ಇಲ್ಲೇ ನಾವು ಕುತ್ಕೊಂಡು ಊಟ ಏನೇನೆಲ್ಲ ತೊಗೊಂಡು ಬಂದಿದ್ವಿ ಅದನ್ನೆಲ್ಲ ಇಲ್ಲೇ ಊಟ ಮಾಡಿದ್ವಿ.
ಜಾಸ್ತಿ ದೊಡ್ಡದು ಕೇಕ್ ಬೇಡ ಅಂತ ಸ್ವಲ್ಪ ಸಿಂಪಲ್ಲಾಗಿ ಚಿಕ್ಕದೇ ತೊಗೊಂಡು ಬಂದಿದ್ದೀವಿ. ಮತ್ತು ಮನೆಯಲ್ಲಿ ಬೇರೆ ಕೇಕ್ ಕಟ್ ಮಾಡ್ತೀವಿ. ಮಕ್ಕಳು ಎಲ್ಲ ಕ್ಲಾಸಿಂದ ಕಾಲೇಜಿಂದ ಎಲ್ಲ ಬರ್ತಾರಲ್ಲ, ಅದಕ್ಕೋಸ್ಕರ ಬೇರೆ ಕೇಕು ಮನೆಯಲ್ಲಿ ಕಟ್ ಮಾಡ್ತೀವಿ. ಇದು ಸಿಂಪಲ್ಲಾಗಿ ಇಲ್ಲಿ ಆಚರಿಸಿದ್ದು, ನೀರಿನ ಹತ್ರ ಮಾಡಬೇಕು ಅಂತ. ಈ ಗಿಡ ಮರಗಳು ಎಲ್ಲ ಎಷ್ಟು ಚೆನ್ನಾಗಿ ನೀರಿನಿಂದ ಹಚ್ಚ ಹಸಿರು. ಈ ಮಳೆಗಾಲದಲ್ಲಿ ನೋಡೋದಕ್ಕಂತೂ ಈ ರಮಣೀಯವಾದ ಈ ಸುಂದರ ಪ್ರಕೃತಿ ಅಂತಲೇ ಅನ್ಬಹುದು. ನಾವು ಎಲ್ಲೋ ಬೇರೆ ಹೊರಗಡೆ ಬಂದಿದ್ದೀವಿ ಅನ್ನೋ ರೀತಿ ಫೀಲ್ ಆಗುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ ಮನೆಗೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಅನುಭವಗಳು. ಹಾಗಾಗಿ ನಾವು ಜಾಸ್ತಿ ಈ ರೀತಿ ಹೊರಗಡೆನೇ ಆಚರಿಸೋದು.
ಇದು ಇನ್ನೊಂದ್ ಚಾನಲ್ಗೆ ಹಾಕಕ್ಕೆ.
ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಪ್ರಕೃತಿಯ ಮಡಿಲು.
ಏ, ಕನ್ನಡಿಲಿ ಚೆನ್ನಾಗ್ ಬರಲ್ಲ.
ಪದ್ಮಾ ಕಿಚನ್ ಆ್ಯಂಡ್ ಬ್ಲಾಗ್ ಚಾನಲ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you all.